ॐ श्री परमात्मने नमः। अथ द्वितीयोऽध्यायः। साङ्ख्ययोगः। सञ्जय उवाच। तं तथा कृपयाविष्टम् अश्रुपूर्णाकुलेक्षणं विषीदन्तमिदं वाक्यम् उवाच मधुसूदनः। श्रीभगवानुवाच। कुतस्त्वाकश्मलमिदं विषमे समुपस्थितम् अनार्यजुष्टमस्वर्ग्यम् अकीर्तिकरमर्जुन। क्लैब्यं मा स्वगमः पार्थ नैतत्त्वय्युपपद्यते। क्षुद्रं हृदय दौर्बल्यं त्यक्तोत्तिष्ठ परन्तप। अर्जुन उवाच। कथं भीष्ममहं सङ्ख्ये द्रोणं च मधुसूदन इषुभिः प्रतियोत्स्यामि पूजार्हावरिसूदन। गुरून् हत्वा हि महानुभावान् श्रेयो भोक्तुं भैक्ष्यमपीह लोके। हत्वार्थकामां सुगुरूनिहैव भुञ्जीय भोगान् रुधिरप्रदिग्धान्।
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅರ್ಜುನ ಉವಾಚ ಎಂದು ಪ್ರಾರಂಭವಾಗುವ ಈ ಎರಡನೇ ಅಧ್ಯಾಯದ ಸಂಜಯನು ಹೇಳ್ತಾನೆ, ಅಂತಹ ಕಾತರತೆಯಿಂದ ವ್ಯಾಪ್ತನಾದಂಥ ವಿಷಾದಿಸುತ್ತಿರುವ ಕಣ್ಣೀರಿನಿಂದ ದೃಷ್ಟಿಯು ಮಸುಕಾದ ಈ ಅರ್ಜುನನನ್ನು ಕುರಿತು ಭಗವಾನ್ ಮಧುಸೂದನನ್ನು ಮುಂದೆ ಹೇಳ್ತಾನೆ ಅಂತ ಮಾತನ್ನು ಮುಂದುವರಿಸ್ತಾನೆ. ತಂ ತಥಾ ಕೃಪಯಾವಿಷ್ಟಂ ಅಂತ ಹೇಳ್ತಾನೆ. ಅಂದರೆ ಅರ್ಜುನನು ರಥದಲ್ಲಿ ಸಾರಥಿ ರೂಪದಿಂದ ಕುಳಿತಂಥ ಭಗವಂತನನ್ನು, ಹೇ ಅಚ್ಯುತ, ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯಕ್ಕೆ ತಗೊಂಡು ಹೋಗು ಅಂತ ಹೇಳಿದಂಥ ಪರಾಕ್ರಮಿ ಈಗ ಪೂರ್ತಿ ಮನಸ್ಸನ್ನು ಮುದುಡಿಸಿಕೊಂಡು ನನ್ನಿಂದ ಆಗೋದಿಲ್ಲ ಅಂತ ಕೂತ್ಬಿಟ್ಟಿದ್ದಾನೆ. ಇಂಥ ಸಮಯದಲ್ಲಿ ನ ದೈನ್ಯಂ ನ ಪಲಾಯನಂ ಅಂತ, ಅಂದರೆ ಎಷ್ಟು ದೈನಂದಿನಂಥ ದೌರ್ಬಲ್ಯ, ಮನಸ್ಸಿನ ದೌರ್ಬಲ್ಯಕ್ಕೆ ಒಳಗಾಗಿದ್ದಾನೆ ಅಂದರೆ ರಥದಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಕೃಪೆಯ ಪರಮ ಪರಮ ಕೃಪೆಯ ಅಂತ ಹೇಳ್ತಾ ಅಶ್ರುಪೂರ್ಣಾಕುಲೇಕ್ಷಣಂ ಅಂತ ದುಃಖದಿಂದ ಕಣ್ಣೀರು ಹಾಕ್ತಾ ಕೂತ್ಕೊಂಡಿದ್ದಾನೆ ಅಂತ ಹೇಳ್ತಾನೆ. ಇಲ್ಲಿ ಅವನ ದುಃಖಕ್ಕೆ ಕಾರಣ ಅವನ ಮನಸ್ಸಿನಲ್ಲಿ ವ್ಯಾಮೋಹ ಇರೋದ್ರಿಂದ. ಹಾಗಾಗಿ ಇಲ್ಲಿ ಸಂಜಯ ಮಧುಸೂದನ ಅಂತ ಯಾಕೆ ಕರೀತಾನೆ ಅಂದರೆ, ಅವನು ಮಧು ಅನ್ನುವಂಥ ದೈತ್ಯನಂತ ಕೊತ್ತವನು, ಅಂಥವನು ಅರ್ಜುನನ ಮನಸ್ಸಿನಲ್ಲಿರುವಂಥ ದೋಷವನ್ನು ತೆಗೆದು ಅವನಲ್ಲಿ ಜ್ಞಾನದ ಜಿಜ್ಞಾಸೆಯನ್ನು ಬೆಳೆಸೋಕ್ಕೆ ಪ್ರಯತ್ನ ಮಾಡೋದ್ರಿಂದ ಇದು ಭಗವಂತನು ಅರ್ಜುನನಿಗೆ ಯಾವ್ಯಾವ ಮಾತನ್ನು ಹೇಳಿದನು ಅನ್ನೋದನ್ನು ಎರಡನೇ ಅಧ್ಯಾಯದಲ್ಲಿ ಈ ಶ್ಲೋಕದಲ್ಲಿ ಹೇಳ್ತಾನೆ. ಇಲ್ಲಿ ಶ್ರೀ ಭಗವಾನ್ ಉವಾಚ ಅಂತ ಎರಡನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ ಹೇಳ್ತಾನೆ, ಹೇ ಅರ್ಜುನ, ಈ ಹೊತ್ತಿಲ್ಲದ ಹೊತ್ತಿನಲ್ಲಿ ನಿನಗೆ ಈ ಕಾತುರತೆಯ ಎಲ್ಲಿಂದ ಬಂತು? ಯಾಕೆ ನೀನು ಇಷ್ಟು ಮನಸ್ಸಿಗೆ ಉದ್ವಿಗ್ನಗೊಂಡು ಕೂತ್ಕೊಂಡಿದ್ಯಾ? ಇದು ಶ್ರೇಷ್ಠ ಪುರುಷರಿಗೆ ಒಳ್ಳೆಯದಲ್ಲ, ಇದರಿಂದ ಸ್ವರ್ಗವೂ ಸಿಕ್ಕದಿಲ್ಲ, ನಿನಗೆ ಇಲ್ಲಿ ಕೀರ್ತಿಯೂ ಸಿಕ್ಕದಿಲ್ಲ ಅಂತ ಹೇಳ್ತಾರೆ. ಅರ್ಜುನ, ಈ ಸಂಬೋಧನೆಯ ತಾತ್ಪರ್ಯ, ನೀನು ಸ್ವಚ್ಛವಾದ ನಿರ್ಮಲ ಅಂತಃಕರಣ ಉಳ್ಳವನು, ಆದ್ದರಿಂದ ನಿನ್ನ ಸ್ವಭಾವದಲ್ಲಿ ಕಾಲುಷ್ಯ, ಕಾತುರತೆ ಇಂಥದ್ದು ಖಂಡಿತ ಬರಬಾರ್ದು, ಅದು ಒಳ್ಳೆಯದಲ್ಲ ಅಂತ ಹೇಳ್ತಾನೆ. ಭಗವಂತನ ಆಶ್ಚರ್ಯಪಡುತ್ತಾ ಅರ್ಜುನನಿಗೆ ಹೇಳ್ತಾನೆ, ಇಂಥ ಯುದ್ಧದ ಸಮಯದಲ್ಲಿ ನಿನ್ನಲ್ಲಿ ಶೌರ್ಯ, ಪರಾಕ್ರಮ, ಉತ್ಸಾಹ ಇರಬೇಕೇ ಹೊರತಾಗಿ ನೀನು ಈ ಥರ ಹೇಡಿ ಅಂತ ಕೂತ್ಕೊಳ್ಬಾರ್ದು ಅಂತ ಹೇಳ್ತಾನೆ. ಕುತಃ ಅಂತಂದರೆ ಇದರ ತಾತ್ಪರ್ಯ, ಪ್ರಾರಂಭದಲ್ಲಿ ಅಷ್ಟು ಚೆನ್ನಾಗಿದ್ದವನು ಈಗ ಕಾತರೂಪಿ ದೋಷವನ್ನು ನಿನ್ನಲ್ಲಿ ಇಲ್ಲದೇ ಇದ್ದದ್ದು ಆಗುಂತಕ ದೋಷವಾಗಿ ಬಂದಿದೆಯಲ್ಲ ಅಂತ. ಅಂದರೆ ಇದು ಕ್ಷಣಿಕವಾಗಿ ಮನದ ದೌರ್ಬಲ್ಯದಿಂದ ಬಂದಂಥದ್ದು, ಹಾಗಾಗಿ ಇದು ಪರ್ಮನೆಂಟ್ ಅಲ್ಲ ಅಂತ ಹೇಳುವುದು ಅದರ ತಾತ್ಪರ್ಯ. ಇನ್ನು ಅನಾರ್ಯ ಅಂತ ಹೇಳ್ತಾ ತಿಳುವಳಿಕೆಯುಳ್ಳ ಶ್ರೇಷ್ಠ ಮನುಷ್ಯರಲ್ಲಿ ಉಂಟಾಗುವ ಭಾವಗಳು ತಮ್ಮ ಶ್ರೇಯಸ್ಸಿಗಾಗಿಯೇ ಇರುತ್ತೆ. ಅದಕ್ಕಾಗಿ ಶ್ಲೋಕದ ಉತ್ತರಾರ್ಧದಲ್ಲಿ ಭಗವಂತ ಹೇಳ್ತಾನೆ, ಶ್ರೇಷ್ಠ ಪುರುಷರು ಸ್ವೀಕರಿಸುವುದೆಲ್ಲವನ್ನೂ ಹೇಳ್ತಾನೆ. ಕಾರಣ, ಈ ನಿನ್ನ ಹೇಡಿತನದಲ್ಲಿ ನಿನ್ನ ಶ್ರೇಯಸ್ಸಿನ ಮಾತು ಖಂಡಿತವಾಗಿಯೂ ಇಲ್ಲ. ಶ್ರೇಯಸ್ಸು ಬಯಸುವಂಥ ಶ್ರೇಷ್ಠ ಪ್ರವೃತ್ತಿಯ ಮನುಷ್ಯರು ಅವರಲ್ಲಿ ಇಂಥ ಹೇಡಿತನದ ಭಾವನೆ ಬರಬಾರ್ದು ಅಂತ ಹೇಳ್ತಾನೆ. ಹೇಡಿತನದಿಂದ ಯುದ್ಧದಿಂದ ನಿವೃತ್ತನಾದ ಕಾರಣ ಸ್ವರ್ಗವೂ ಕೂಡ ನಿನಗೆ ಸಿಗೋದಿಲ್ಲ ಅಂತ ಹೇಳ್ತಾನೆ. ಅಕೀರ್ತಿಕರಂ ಅಂತ ಹೇಳ್ತಾನೆ. ಈ ಥರ ವರ್ತನೆಯು ಅಕೀರ್ತಿಕರ ಅಂತ ಹೇಳ್ತಾನೆ. ಇದರಿಂದ ನಿನಗೆ ಕೀರ್ತಿಯೂ ಬರೋದಿಲ್ಲ ಅಂತ ಹೇಳ್ತಾನೆ.
ಅಸ್ವರ್ಗಂ ಅಂತ ಹೇಳ್ತಾನೆ. ಅಕೀರ್ತಿಕರಂ ಜೊತೆಗೆ ಈ ಮೂರು ಪ್ರಕಾರದ ವ್ಯಕ್ತಿಗಳು ಜಗತ್ತಿನಲ್ಲಿರ್ತಾರೆ. ಮೊದಲನೆಯವರು ವಿಶಾಲಶೀಲರಾದಂಥವರು, ಅವರು ವಿಚಾರವಂತರಾಗಿ ಶ್ರೇಯಸ್ಸನ್ನೇ ಬಯಸ್ತಾರೆ. ಅವರ ಧ್ಯೇಯ ಉದ್ದೇಶ ಅಂದರೆ ಶ್ರೇಯಸ್ಸನ್ನು ಪಡೆಯೋದು. ಎರಡನೇವರು ಪುಣ್ಯಾತ್ಮರಾದಂಥವರು, ಶುಭ ಕರ್ಮಗಳಿಂದ ಮೂಲಕ ಸ್ವರ್ಗ ಪ್ರಾಪ್ತಿಯನ್ನು ಬಯಸ್ತಾರೆ. ಅವ್ರಿಗೆ ಸ್ವರ್ಗ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅವರು ಸತ್ಕರ್ಮಗಳನ್ನು ಮಾಡ್ತಾರೆ. ಮೂರನೆಯವರು ಸಾಧಾರಣ ಮನುಷ್ಯರು, ಜಗತ್ತಿಗೆ ಅವರು ಕೊಡುತ್ತಾರೆ, ಅದಕ್ಕಾಗಿ ಅವರು ಜಗತ್ತಿನಲ್ಲಿ ತಮ್ಮ ಕೀರ್ತಿಯನ್ನು ಬಯಸ್ತಾರೆ, ಆ ಕೀರ್ತಿಯೇ ತಮಗೆ ಬರಬೇಕು ಅಂತ. ಆದರೆ ನಿನ್ನಲ್ಲಿ ಈ ಮೂರು ಥರದ ವ್ಯಕ್ತಿತ್ವವನ್ನು ಇಲ್ಲದೇ ನೀನು ವಿನಾಕಾರಣವಾಗಿ ಕೀರ್ತಿಯನ್ನು ಕಳ್ಕೊಂಡು ಪುಣ್ಯವನ್ನು ಕಳ್ಕೊಳ್ತಾ ಇದೀಯಾ ಅಂತ ಹೇಳ್ತಾರೆ. ಹಾಗಾಗಿ ಈ ಮೂರನೇ ಶ್ಲೋಕದಲ್ಲಿ ಅರ್ಜುನನ ಜಿಜ್ಞಾಸೆಗಳನ್ನು, ಅವನಲ್ಲಿರುವಂಥ ಮೂಡಿದಂಥ ಪ್ರಶ್ನೆಗಳನ್ನು ದೂರ ಮಾಡೋಕ್ಕೋಸ್ಕರ ಭಗವಂತ ಎರಡನೇ ಅಧ್ಯಾಯದ ಮೂರನೇ ಶ್ಲೋಕದಲ್ಲಿ ಹೇಳ್ತಾನೆ, ಹೇ ಪೃಥಾನಂದನ ಅರ್ಜುನ, ಈ ಭೀರುತನವನ್ನು ಹೊಂದಬೇಡ, ಏಕೆಂದರೆ ನಿನಗೆ ಇದು ಉಚಿತವಲ್ಲ. ಹೇ ಪರಂತಪ, ಹೃದಯದ ಈ ತುಚ್ಛ ದುರ್ಬಲತೆಯನ್ನು ತ್ಯಾಗ ಮಾಡಿ ಯುದ್ಧಕ್ಕೆ ಎದ್ದು ನಿಲ್ಲು ಅಂತ ಹೇಳ್ತಾನೆ. ಯಾಕೆ ಅವನಿಗೆ ಪೃಥಾನಂದನ ಅಂತ ಕರೀತಾನೆ ಅಂತಂದರೆ, ಮಾತೆ ಪೃಥ ಅಂದರೆ ಕುಂತಿಯ ಪುತ್ರನಾಗಿರೋದ್ರಿಂದ ಪೃಥಾನಂದನ ಅಂತ ಕರೀತಾನೆ. ಯಾಕೆ ಇಲ್ಲಿ ಪಾರ್ಥ ಅನ್ನೋಕ್ಕೆ ಕಾರಣ ಅಂದರೆ, ಸ್ವತಃ ಕುಂತಿಯೇ ಆಜ್ಞೆ ಮಾಡಿರ್ತಾಳೆ ಯುದ್ಧ ಮಾಡುವಂತ. ಹಾಗಾಗಿ ಕುಂತಿಯ ಆಜ್ಞೆ ಪಾಲಿಸಿಬಿಟ್ಟು ತಾನು ಗೆದ್ದಂಥ ದ್ರೌಪದಿಯನ್ನು 5 ಜನರೊಂದಿಗೆ ಸೇರಿಸ್ಕೊಂಡವನು, ಹೆಂಡತಿಯಾಗಿ ಪಡೆದಂಥವನು, ಈಗ ಸ್ವತಃ ಕುಂತಿ ಹೇಳಿದಂಥ ಒಂದು ಆದೇಶವನ್ನು ಪಾಲಿಸದೆ ಕೂತ್ಕೊಂಡಿರೋದು ಸರಿ ಅಲ್ಲ ಅಂತ ಹೇಳೋದಕ್ಕೆ ಹೇ ಪೃಥಾನಂದನ ಅರ್ಜುನ ಅಂತ ಹೇಳ್ತಾನೆ. ಅದಲ್ಲದೇ ಅವನಿಗೆ ಅರ್ಜುನನ ಭೀರುತನದ ಕಾರಣ ಯುದ್ಧ ಮಾಡುವುದಕ್ಕೆ ಅಧರ್ಮ, ಅದು ಸರಿ ಅಲ್ಲ ಅನ್ನೋ ಭಾವನೆ ಬಂದಿರೋದ್ರಿಂದ ಅವನಿಗೆ ಪರಂತಪ ಅಂತ ಮತ್ತೆ ಕರೀತಾನೆ. ಯಾಕಂದರೆ ಪರಂತಪ ಅಂತಂದರೆ ಶತ್ರುಗಳಿಗೆ ತಾಪ ಕೊಡುವಂಥವನು. ಅಂಥ ಶೂರ್ಯ ಧೀರನಾದಂಥ ಪರಂತಪನಾದಂಥ ಅರ್ಜುನ ಈ ಥರ ಹೇಡಿಯಂತೆ ಕೂತ್ಕೊಳ್ಳೋದು ಇಲ್ಲಿ ಸರಿಯಲ್ಲ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂತ ಹೇಳ್ತಾನೆ. ಈ ಕ್ಷುದ್ರವಾದಂಥ ಮನಸ್ಸಿನ ದುರ್ಬಲತೆಯನ್ನು ಬಿಟ್ಟು ನೀನು ಯುದ್ಧ ಮಾಡೋಕ್ಕೆ ಮುಂದಾಗುವಂತ ಹೇಳ್ತಾನೆ. ನಾನು ಧರ್ಮಾತ್ಮನಾಗಿದ್ದೇನೆ, ನಾನು ಯುದ್ಧರೂಪಿ ಪಾಪವನ್ನು ಮಾಡೋದಿಲ್ಲ ಅಂತ ಕುಳಿತಂಥ ಈ ಅರ್ಜುನನಿಗೆ ಇಲ್ಲಿ ಅರ್ಜುನ ಎದುರಿಗೆ ಇರುವುದು ಯುದ್ಧರೂಪಿ ಕರ್ತವ್ಯ, ಅದು ನನ್ನ ಮಾಡೋದಿಲ್ಲ ಅಂತ ಹೇಡಿತನದಿಂದ ಹೋಗುವಂಥದ್ದು ಅಲ್ಲ. ಏಳು, ಎದ್ದು ನಿಲ್ಲು, ಯುದ್ಧರೂಪಿ ಕರ್ತವ್ಯ ಕರ್ಮವನ್ನು ಪಾಲಿಸು ಅಂತ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ.
ಹಾಗಾಗಿ ಇಲ್ಲಿ ಭಗವಂತನು ಒಮ್ಮಿಂದೊಮ್ಮಿಗೆ ಅರ್ಜುನನ ಕಾತುರತೆಯ ದೋಷಕ್ಕೆ ಗದರಿಸುತ್ತಾ ಅವನಿಗೆ ಏಳು, ಎದ್ದೇಳು ಅಂತ ಆಜ್ಞೆಯನ್ನು ಮಾಡ್ತಾ ಇದ್ದಾನೆ. ಶ್ರೀ ಕೃಷ್ಣಾರ್ಪಣಮಸ್ತು. ಪ್ರಣಾಮ.